ಎಲೆಕ್ಷನ್ ಹತ್ರ ಬರ್ತಾ ಇದೆ, ಹೇಳಿ ಕೇಳಿ ಒಳ್ಳೆ ಮರದ ನೆರಳು ಬೇರೆ. ಮೂರ್ ಜನ ದೋಸ್ತಿಗಳು ಕುತ್ಕೊಂಡು ಎಲೆಕ್ಷನ್ ಬಗ್ಗೆನೇ ಮಾತಾಡ್ತಾ ಇದ್ರು. ನನ್ ಕಿವಿಗ್ ಬಿತ್ತು, ಪಟ್ ಅಂತ ಅವ್ರ ಹತ್ರ ಬಂದೆ. ಏನ್ ಹೇಳ್ತಾರೆ ಕೇಳೋಣ. ಯಾರ್ ಕಡೆ ಆಸಕ್ತಿ ಇದೆ, ಬದಲಾವಣೆ ಬೇಕಾ, ಅಭಿವೃದ್ಧಿ ಎಷ್ಟಾಗಿದೆ, ಇದೆಲ್ಲದ್ರ ಬಗ್ಗೆ ಕೇಳ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ನಾ ಚೆನ್ನಾಗಿದ್ದೀವಿ. ನಮ್ಮ ಹೆಸರು ಸೋಮನಾಥ್ ಅಂತ ತಗೊಂಡು ನಾವು ರಿಟೈರ್ಡ್ ಪರ್ಸನ್.
ಓಕೆ. ಹ್ಮ್
ಈಗ ನಾವು ಈಗ ಕಂಡ ಪ್ರಕಾರ ಅಭಿವೃದ್ಧಿ ಲೆಕ್ಕದಲ್ಲಿ ಅಂದ್ರೆ ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಮ ನಮ್ಮ ನರೇಂದ್ರ ಮೋದಿಯವರು ಮತ್ತೊಂದು ಸಲ ಬಂದರೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಏನೋ ಒಂದು ಅಭಿ ಅಭಿವೃದ್ಧಿ ಕಾಣ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ದೇಶ ಮಟ್ಟದಲ್ಲಿ ಒಂದು ಉನ್ನತ ಶಿಖರಕ್ಕೆ ಏರ್ಬೋದು ಅಂತ ನನ್ನ ಅಭಿ ಅಭಿಲಾಷೆ.
ಹ್ಮ್ ಓಕೆ. ಈಗ dk suresh ಅವರಿದ್ರು, ಮುನಿರತ್ನ ಅವರಿದ್ರು. ಸೊ ಹತ್ತು ವರ್ಷದಿಂದ ಅಭಿವೃದ್ಧಿ ಕಾರ್ಯಗಳು ಏನೆಲ್ಲ ಆಗಿದೆ?
ಅವರಿಂದ ಏನು ನಾವು ಅಪೇಕ್ಷೆ ಪಡ್ತಾ ಇಲ್ಲ ಒಂದು.
ಹ್ಮ್
ಆಮೇಲೆ ಈ ಅಭಿವೃದ್ಧಿ ಲೆಕ್ಕದಲ್ಲಿ ನೀವು ಕಂಡಂಗೆ ಇವು ನೆನೆಗುದಿ ಬಿದ್ದಂಥ ರೋಡ್ಗಳ ಕಾರ್ಯಕ್ರಮ ಇದಾವೆ, ಎಲ್ಲವೂ ತಗ್ಗು ದಿನ್ನೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಏನೋ ಅಂತಂದು ಬಿಟ್ಟಿ ಭಾಗ್ಯ ಅಂತ ಮಾಡಿಕೊಂಡು ಅದು ಆ ಜನರಲ್ಲಿ ಹಾಹಾಕಾರ ಎಬ್ಬಿಸಿದ್ದಾರೆ.
ಹ್ಮ್ ಹ್ಮ್
ಮತ್ತು ಜನರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಈ ನಾಲ್ಕು ಪರ್ಸೆಂಟೇಜ್ ಲಿಕ್ವ ಲಿಕ್ವಿಡ್ ಇದೇನು ಲಿಕ್ಕರ್ ಜಂಪ್ ಆಯಿತು.
ಹ್ಮ್ ಹೌದು ಹೌದು.
ಆಮೇಲೆ ಇವರು ರಿಜಿಸ್ಟ್ರೇಷನ್ಸು ಪೇ ಮೂರು ಪಟ್ಟು ಒಡಾಯಿಸಿದ್ರು ಅದನ್ನ.
ಹ್ಮ್ ಹ್ಮ್ ಹ್ಮ್
ಇದು ಅಂದರೆ ಒಂದು ಕಡೆಯಿಂದ ಕೊಟ್ಟಂಗೆ ಮಾಡಿ ನಾಲ್ಕು ಕಡೆಯಿಂದ ತೊಗೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೇ ನನ್ನ ದೃಷ್ಟಿಕೋನದಲ್ಲಿ ಒಳ್ಳೆಯದಿಲ್ಲ ಒಳ್ಳೆಯದಲ್ಲ.
ಓಕೆ.
ಮತ್ತು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ತಗೊಂಡು ಬಸ್ನಲ್ಲಿ ಏನುಗಳು ಅನಾಹುತ ಆಗ್ತಾ ಇದ್ದಾವೆ, ಮತ್ತು ಸಂಸ್ಥೆಗೆ ಏನು ರೀತಿ ಒಂದು ಹೊಡೆತ ಬೀಳ್ತಾ ಇದೆ, ಸಂಸ್ಥೆಯಲ್ಲಿ ಕುಂಠಿತವಾಗಿ ನಡೀತಾ ಇದೆ.
ಹ್ಮ್ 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 ಹ್ಮ್
ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ನಾನು ಒಂದು K S R T C retired employee, ಹೀಗಾಗಿ ಅದರಲ್ಲಿ ಹೆಚ್ಚಿನ ಅನುಭವ ಇದೆ ಅಂತ.
okay. ಹ್ಮ್ ಓಕೆ, ನಿಮಗೆ ಬದಲಾವಣೆ ಬಯಸ್ತಾ ಇದ್ದೀರಾ ನೀವು?
ಹಾಂ, ಹೌದು, ನಿಜವಾಗಿ ಹಂಡ್ರೆಡ್ಗೆ ಹಂಡ್ರೆಡ್ ಬ ಬಯಸ್ತಾ ಇದ್ದೀವಿ.
ಓಕೆ. ಇವಾಗ bjp doctor cn manjunath ಅವರು ಕಣಕ್ಕಿಳಿತಾ ಇದ್ದಾರೆ.
ಹೌದು.
ಸೊ ರಾಜಕೀಯಕ್ಕೆ ಹೊಸ ಎಂಟ್ರಿ. ಈ ಕಡೆ bjp ಮತ್ತೆ ಜೆ ಡಿ ಎಸ್ ಮೈತ್ರಿ ಹೌದು. ಸೊ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
cn manjunath ಅವ್ರ ಬಗ್ಗೆ ನಾನು ವೈಯಕ್ತಿಕವಾಗಿ ನಾನು ಹೇಳ್ಬೇಕಂದ್ರೆ ಅವರು ಒಳ್ಳೆ ಮನುಷ್ಯರು, ಒಳ್ಳೆ ಡಾಕ್ಟ್ರು ಮತ್ತು ಹೃದಯವಂತ ಕ್ಯಾಂಡಿಡೇಟು.
ಹಾ ಹ್ಮ್ ಹ್ಮ್
ಅವ್ರಿಗೆ ರಾಜಕೀಯದಲ್ಲಿ ಅನುಭವ ಇಲ್ಲದೇ ಇದ್ದರೂ ಸಹಿತವಾಗಿ ಬಟ್ ಇದರಲ್ಲಿ ಒಂದು ವೇಳೆ ಅವ್ರು ವಿನ್ ಆದರು ಅಂದರೆ ನನ್ನ ಈನು ಯಾವುದೋ ಒಂದು ಇಂಟರ್ವ್ಯೂಲ್ಲಿ ನೋಡಿದ್ದು ನಾನು, ಮುಂದೆ ಆರೋಗ್ಯ ಮಂತ್ರಿನೇ ಆಗ್ತಾರಂತ ನನ್ನ ಆಶಾ ಭಾವನೆಗಳು.
ಹ್ಮ್ ಹ್ಮ್ ಹಾ ಸೂಪರ್. ಓಕೆ, ನಿಮ್ಮ ಮತ ಯಾರಿಗೆ ಅಂತ ಇಂಡೈರೆಕ್ಟ್ಲಿ ನನಗೆ ಗೊತ್ತಾಗ್ತಾ ಇದೆ.
ಹಾಂ,
ಸೊ ನಿಮ್ಮ ಎಲ್ಲ ಹೇಳ್ಬಿಡಿ.
ನನ್ನ ಬಾಯಲ್ಲಿ ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಮ್ಮ ಅದ್ರ ಕದ್ದು ಮುಚ್ಚಿ ಏನಿಲ್ಲ, ಕಮಲಕ್ಕೆ ನಮ್ಮದು.
ಹಾ, ಕಮಲಕ್ಕೆ ನಿಮ್ಮ
ಅದು ಯಾರು ನೋಡಿ ಇವು ಮಂಜುನಾಥ್ ಸರ್ ಅಂತಲ್ಲ, ಟೋಟಲಿ ಮೇಲ್ ಮೇಲ್ಗಡೆ ನಮ್ಮ ಮೋರೆ ಮೋದಿಯವರು ಇದ್ದಾರಲ್ಲ, ಆ ದೃಷ್ಟಿಕೋನದಲ್ಲೇ ಮಂಜುನಾಥ್ ಸರ್ ಬರಬೇಕು.
ಹಾ ಮೋದಿ ಅವ್ರಿಗೆ. ಓಕೆ, ನಿಮ್ ಫ್ರೆಂಡ್ ಕೇಳೋಣ ಏನ್ ಹೇಳ್ತಾರೆ.
ಓಕೆ ಓಕೆ. ಹಾಂ.
ಸರ್ ನಮಸ್ತೆ.
ನಾನು ರಘು ಅಂತ, ನಾನು ಆರ್ ಆರ್ ನಗರದಲ್ಲಿರೋದು, ರಿಟೈರ್ಡ್ ಪರ್ಸನ್ನು, ಗೊತ್ತಾಯ್ತಲ್ಲ. ನಾನು ಕೂಡ ಜನತಾ ಪಕ್ಷಕ್ಕೆ ಸ್ವಲ್ಪ ಇದು ಇದಿದೆ, ಹಾಕಬೇಕು ಅನ್ನೋದೊಂದು ಉದ್ದೇಶ ಇದೆ.
ಹಾ
ಅವರ ಸಲಹೆಗಳು ಬೇಕಷ್ಟು ಬೇಕಾಗಿದೆ.
ಅವ್ರು ಕೇಳೋಣ. ಸರ್, ನಿಮ್ಮ ಮತ ಯಾರಿಗೆ?
ನಮ್ಮದು ಮೂರೂ ಜನರ ಅಭಿಮತ ಒಂದೇ,
ಓ, ಮೂರ್ ಜನನು ಮಾತಾಡ್ಕೊಂಡು ಕಮಲಕ್ಕೆ ಜೈ ಅಂತಿದ್ದೀರಾ?
ಕಮಲಕ್ಕೆ. ಸರ್, ಒಳ್ಳೆ ಅನುಭವಸ್ಥರು. ಆಮೇಲೆ ಏಜ್ಡ್ ಪರ್ಸನ್ಸ್ಗೆ ಯಾರಿಗೇ ಕೇಳಿ ನೀವು ಹೇಳೋದು ಅದೇ ಕಮಲಕ್ಕೆ ಅಂಥೇಳಿ. ಇವ್ರೇನು ಈಗೀಗ ಕ್ವಾ ಕೆಲವೊಂದು ಬಿಟ್ಟಿ ಭಾಗ್ಯಗಳು ಹೇಳ್ತಾ ಇದ್ದಾರೆ, ಜನ್ರಿಗೆ ಲೇಜಿ ಮಾಡ್ತಾ ಇದ್ದಾರೆ.
ಹಾ ಹಾ
ಮೋದಿಯವರು ಒಂದು ತಪ್ಪು ಮಾಡ್ತಾ ಇದ್ದಾರೆ ಅನ್ನೋ ಅನ್ನಿಸ್ತಾ ಇದೆ.
ಹಾ ಹಾ
ಅದು ಐದೈದು ಕೆ ಜಿ ಅಕ್ಕಿ ಇನ್ನೂ ಮುಂದೆ ಐದು ವರ್ಷ ಕೊಡ್ತೀನಿ ಅಂತ ಏನು ಮಾಡ್ತಾ ಇದ್ದಾರೆ, ಅದನ್ನು ತಪ್ಪೇ ಅನಿಸುತ್ತೆ.
ಹ್ಮ್ ಹ್ಮ್
ದುಡಿಯೋ ಕೈಗೆ ಕೆಲಸ ಕೊಡಿ, ಆದರೆ ಕೂತ್ಕೊಂಡು ತಿನ್ನೋ ಅನ್ನ ಕೊಡೋದು ಬೇಡ.
ಹ್ಮ್ ಹ್ಮ್ ಹೌದು. ಓಕೆ.
ಹಾಂ, ಅದು ಕೊಟ್ಟರೆ ಅದನ್ನು ಅವ್ರು ತೆಗೆದು ಒಳ್ಳೆ
ಹ್ಮ್ ಹ್ಮ್
ಜನಕ್ಕೆ
ಯುವಶಕ್ತಿಗೆ ದುಡಿಯೋಕೆ ಒಂದು ಚಾನ್ಸ್ ಕೊಟ್ಟರೆ, ಅಂದರೆ ಅಪಾರ್ಚುನಿಟಿ ಇದೆ, ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಗೆ ಅದಕ್ಕೆ ಒತ್ತು ಕೊಡ್ಬೇಕು ಅವರು.
ಹ್ಮ್ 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 ಹ್ಮ್
ಈ ಅವ್ರು ಕೊಟ್ಟಿದ್ದಾರಂತ ಇವರು ಗ್ಯಾಸ್ ರಿಬೇಟ್ ಕೊಟ್ಟರು, ತಪ್ಪಿದು.
ಹ್ಮ್ ಹೌದು.
ಜನ್ರಿಗೆ ಇವರು ಅದೇ ದಾರಿಗೆ ಹೋಗ್ತಾ ಇದ್ದಾರೆ. ಇವರು ಹತ್ತು ಹೆಜ್ಜೆ ಇಟ್ಟರೆ ಅವರು ಎರಡು ಹೆಜ್ಜೆ ಇಡ್ತಾ ಇದ್ದಾರೆ ಮೋದಿಯವರು
ಹೌದು.
ಆ ದಿಕ್ಕಿನಲ್ಲಿ. ಅದು ಇಡೋದು ತಪ್ಪು ಅಂತ ನನಗೆ ಅನ್ನಿಸ್ತಾ ಇದೆ. ಮೋದಿ ಒಳ್ಳೆಯವ್ರು ಇರ್ಬೋದು, ಬಟ್ ಒಳ್ಳೆಯ ಸ್ಟೆಪ್, ಸ್ಟ್ರಾಂಗ್ ಸ್ಟೆಪ್ ತಗೋಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನನ್ನ ಆರ್ಥಿಕ ಪರಿಸ್ಥಿತಿ ಹೀಗಿದೆ, ನಾನು ಗ್ಯಾಸಿಗೆ ಕೊಡೋಕ್ಕಾಗಲ್ಲ ಅಂತ ಒಂದು ತೊಗೋಬೋದಾಗಿತ್ತು. ನಮ್ಮ ಜನರು ಅಷ್ಟು ಎಜುಕೇಟೆಡ್ ಇಲ್ಲ, ನಾನು ಅದೇ ದಾರಿಗೆ ಹೋಗಬೇಕು ಅಂತೇಳಿ ಅವರು ಒಂದು ಹೆಜ್ಜೆ ಹಿಂದೆ ಬಂದಿದ್ದಾರೆ, ಅದು ಅವ್ರ ತಪ್ಪು.
ಹ್ಮ್ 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 ಓಕೆ.
ಆದರೂ ಓವರಾಲ್ ಕಮಲದ್ದು
ಹ್ಮ್ ಹ್ಮ್
ಕಮಲಕ್ಕೆ
ಸ್ವಲ್ಪ ಎಲ್ರದ್ದು ಒಲವು ಇದೆ, ಎಜುಕೇಟೆಡ್ ಮಂದಿದ್ದು.
ಓಕೆ ಓಕೆ ಸರ್, ಈಗ ಕಮಲಕ್ಕೆ ಮತ ಅಂತ ಹೇಳಿದ್ರಿ, ನೀವು ಪಕ್ಷ ನೋಡಿ ಓಟ್ ಹಾಕ್ತಾ ಇದ್ರಾ ಅಥವಾ ವ್ಯಕ್ತಿ ನೋಡಿ ಓಟ್ ಹಾಕ್ತಾ ಇದ್ರಾ?
ನಮ್ಮದು ಅದೇ. ಹೌದು, ಪಕ್ಷ ಬೆಳಿಬೇಕಾದ್ರೆ ವ್ಯಕ್ತಿಗಳು ಬೇಕೇ.
ವ್ಯಕ್ತಿ ಬೇಕು,
ಓ
ವ್ಯಕ್ತಿಗಳು ಇಲ್ಲದೆ ಪಕ್ಷ ಇರಲ್ಲ.
ಪಕ್ಷ ಬೆಳೆಯಲ್ಲ.
ವ್ಯಕ್ತಿಗಳ ಅಲ್ಲದೆ ವ್ಯಕ್ತಿಗಳದ ನೇತಾರ ಒಬ್ಬರು ಲೀಡ್ರ್ ಅಂತ ಏನಿರ್ತಾರೆ ಅವರು ಒಳ್ಳೆಯವರು, ಮೋದಿಯವರು.
ಹಾ ಹ್ಮ್
ಕರ್ನಾಟಕದಲ್ಲಿ ನೋಡಿದ್ರೆ ಆ ಥರದ್ದು ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ರಿಗೊಬ್ರು ಕಲ್ಪ್ರಿಟ್ಸು ನೀವು ನೋಡ್ತಾಯಿರಿ, ಎಲ್ಲರೂ ಹಗರಣದಲ್ಲಿದ್ದವರೇ.
ಹ್ಮ್ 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 ಹ್ಮ್
ಬೆಂಗಳೂರಲ್ಲಿ two times all over India ಎಲ್ಲ ಕಲ್ಪ್ರಿಟ್ಸ್ ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮೊದಲು ಕುಮಾರಸ್ವಾಮಿ ಅವರಿದ್ದಾಗ ಎಲ್ಲರೂ ಬಂದರು, ಕೇಜ್ರಿವಾಲ್ ಬಂದಿದ್ದರು.
ಹಾ ಹೌದು.
ಈಗ ಅವ್ರು ಅವ್ರಿಗೆ ಅಪೋಸಿಟು.
ಹ್ಮ್
ಕೆಲವೊಂದು ನಡೀತಾ ಇದೆ, ಆದರೂ ಅಭಿವೃದ್ಧಿಗೋಸ್ಕರ ಅವ್ರು ಹೇಳ್ದಂಗೆ ಸ್ವಲ್ಪ ಇದ್ದಷ್ಟರಲ್ಲೇ ಒಳ್ಳೆಯವ್ರಿಗೆ ಓಟ್ ಕೊಡಬೇಕು, ಮುಂದಿನ ದೇವ್ರಿಗೆ ಬಿಟ್ಟಿದ್ದು.
ಹ್ಮ್ ಓಕೆ. ಓಕೆ.